ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ಡಿಸೆಂಬರ್ 1 ಇಂದ ನಮ್ದು ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ನಿಮ್ಗೆ ಏನೂ ಗೊತ್ತಿಲ್ಲ ಮ್ಯಾಮ್, ನಮ್ಗೆ ಬರೀ ಮಿಷನ್ ಇದೆ ಸಾಕು, ಈ ಮಿಷನ್ ಇದೆ, ಹೊಲಿಯಕ್ ಬರ್ತಿಲ್ಲ, ನಮ್ದು ಬರೀ ಆಲ್ಟ್ರೇಷನ್ ಮಾಡ್ತಾ ಇದೀವಿ ಅಂತಂದ್ರೆ side fitting, nighty side fitting, top side fitting ಮಾಡ್ತಾ ಇದೀವಿ ಅಷ್ಟೇನೆ, ಬೇರೆ ಏನು ಬ್ಲೌಸ್ ಸ್ಟಿಚ್ ಏನು ಮಾಡ್ತಾ ಇಲ್ಲ, ಆ ದುಡಿಮೆನೇ ಇಲ್ಲ ಮ್ಯಾಮ್ ಅಂತ ತುಂಬಾ ಜನ ಕಂಪ್ಲೇಂಟ್ಗಳು ಮಾಡ್ತಾ ಇದೀರಾ ಅಲ್ವಾ? ತಲೆನೇ ಕೆಡಿಸ್ಕೋಬೇಡಿ. ಯಾಕೆ ಅಂದ್ರೆ ಡಿಸೆಂಬರ್ 1 ಇಂದ ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ಈಗ ಅಡ್ಮಿಷನ್ ಓಪನ್ ಆಗ್ತಾ ಇದೆ ನಾಳೆ ಇವತ್ತಿಂದ. ಯಾರಾದ್ರೂ ಸೇರ್ಕೊಳ್ಳೋರು ಯಾರಾದ್ರೂ ಏನ್ರಿ ಮಿಷನ್ ಇರೋರು, ಆನ್ಲೈನ್ ಅಲ್ಲಿ ಮಿಷನ್ ಇರೋರು ಎಲ್ರು ಸೇರ್ಕೊಳ್ಳಿ, ನಿಮ್ ದುಡಿಮೆನ ನೀವು ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಆನ್ಲೈನ್ ಅಲ್ಲಿ ಕಲಿಬೋದಾ ಕಲಿಬೋದಾ ಅಂತೇಳಿ ಕ್ವಶನ್ ಮಾರ್ಕ್ ಹಾಕೊಂಡು ಸುಮ್ನೆನೆ ಕೂತಿರ್ತೀರ. ಲೈವ್ ಅಲ್ಲಿ ಹೇಳಿದ್ರೇನೆ ಅರ್ಥ ಆಗಲ್ಲ, ಆನ್ಲೈನ್ ಅಲ್ಲಿ ಹೆಂಗಪ್ಪ ಕಲಿಬೋದು ಅಂತ. ಬೇರೆ ಕ್ಲಾಸ್ಗಳೇ ಬೇರೆ, ನನ್ ಕ್ಲಾಸೇ ಬೇರೆ. ನಾನು ಯೂಟ್ಯೂಬಲ್ಲೇ ಅಷ್ಟ್ ಚೆನ್ನಾಗಿ ಹೇಳ್ಕೊಡೋರು ಲೈವ್ ಅಲ್ಲಿ ಹೇಳ್ಕೊಡಲ್ವಾ? ಆನ್ಲೈನ್ ಅಲ್ಲಿ ಲೈವ್ ಅಲ್ಲಿ ಹೇಗೆ ಹೇಳ್ಕೊಡ್ತೀವೋ ಅದೇ ರೀತಿ ಆನ್ಲೈನ್ ಅಲ್ಲೂ ಕೂಡ ನಾವು ಕ್ಲಾಸ್ನ ತಗೊಂತಾ ಇದೀವಿ. ಪ್ರತಿಯೊಬ್ರನ್ನ ನಿಮ್ಗೆ ಏನೂ ಗೊತ್ತಿಲ್ಲ ಅಂದ್ರೂ ಎಮಿಂಗ್ ಇಂದ ಹಿಡಿದು ಎಮಿಂಗು, ಉಕ್ಸು ಕಾಜ, ಚಿಮ್ಮಿಸ್ cutting, plain blouse, lining blouse, ಲಂಗ ಬ್ಲೌಸು, ಒಂದು ಬಾಕ್ಸ್ ಡಿಸೈನ್ ಇಷ್ಟು, ಮತ್ತೆ ಫಾಲ್ಸ್ ಹಾಕೋದು, ಆಮೇಲೆ ಸ್ಲೀವ್ ಇದು ಟಾಪ್ಗಳಿಗೆ ಸ್ಲೀವ್ ಅಟ್ಯಾಚಿಂಗು, ನೈಟಿ ಫಿಟ್ಟಿಂಗು, ಇಷ್ಟು ಒಂದು ತಿಂಗಳಲ್ಲಿ ಹೇಳ್ಕೊಡ್ತೀವಿ. ಕೆಲವ್ರು ಹೇಳ್ಬೋದು, ಅಯ್ಯೋ 4-5 ತಿಂಗ್ಳುಗಟ್ಲೆ ಬ್ಲೌಸ್ ಕಲಿಯಕ್ ಹೋಗಿದ್ದೆ, ನನ್ಗೆ ಅದೇ ಸರಿಯಾಗಿ ಹೋಗಿಲ್ಲ, ಇವ್ರೇನಪ್ಪ ಒಂದ್ ತಿಂಗಳಲ್ಲಿ ಇಷ್ಟೊಂದೆಲ್ಲ ಕಲಿಸ್ತಾ ಇದಾರೆ ಅಂತ ನೀವು ಕನ್ಫ್ಯೂಸ್ ಆಗ್ಬೇಡಿ. ಬೇರೆ ಕ್ಲಾಸೇ ಬೇರೆ, ನನ್ ಕ್ಲಾಸೇ ಬೇರೆ. ನಮ್ ಕ್ಲಾಸಲ್ಲಿ ಕಲಿಸ್ತೀವಿ ಅಂತ ನಾವು ಹೊರಟಿದೀವಿ, ನೀವು ಕಲಿಬೇಕಷ್ಟೇನೆ. ಪ್ರತಿದಿನ 1 ಅವರ್ ಆನ್ಲೈನ್ ಅವ್ರಿಗೆ, ಲೈವ್ ಕ್ಲಾಸ್ ಅವ್ರಿಗೆ 2-2 ಅವರ್ ಕ್ಲಾಸ್ ಇರುತ್ತೆ. ಲೈವ್ ಅಲ್ಲಿ ಇಲ್ಲಿ ಬರೋರ್ಗೆ ಇಷ್ಟು ಪ್ಯಾಕೇಜ್ ಇರುತ್ತೆ, ಅವ್ರಿಗೆ ಒಂದ್ ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಕೊಡ್ತೀವಿ. ನಿಮಗೂ ಕೂಡ ಒಂದ್ ತಿಂಗ್ಳು ಇರುತ್ತೆ. ಸಪೋಸ್ ಹೆಣ್ಮಕ್ಳು ಅಂದ್ಮೇಲೆ ರಜೆಗಳು ಹಾಕೇ ಹಾಕ್ತಿರಲ್ವಾ, ಹೊರಗಡೆ ಹೋಗೋದು ಮತ್ತೊಂದು ಏನಕ್ಕೋ ರಜೆ ಹಾಕಿರ್ತೀರಾ, ಅವಾಗ ಅದಕ್ಕೆ ಎಕ್ಸ್ಟ್ರಾ ಒಂದ್ ವೀಕ್ ಟೈಮ್ ಕೊಟ್ಟು ಇಷ್ಟು ಹೇಳಿದಿನಲ್ಲ ಅಷ್ಟನ್ನು ಕೂಡ ಕಂಪ್ಲೀಟ್ ಮಾಡಿ ಕೊಡ್ತೀವಿ. ಹೆಂಗಪ್ಪ ಅಂತಂದ್ರೆ ಪ್ರತಿದಿನ ಲೈವ್ ಕ್ಲಾಸ್ ಇರುತ್ತೆ. ಪ್ರತಿದಿನ 1 hour, 1.5 hour live class ಇರುತ್ತೆ. ಲೈವ್ ಅಲ್ಲಿ ನೀವು ಕೂತ್ಕೊಂಡು ನಾವು ಮಾಡೋ ಕಟಿಂಗು ಸ್ಟಿಚಿಂಗು ಎಲ್ಲ ನೋಡ್ತೀರಾ. ಏನೇ ಡೌಟ್ಗಳಿದ್ರು ಲೈವ್ ಅಲ್ಲೇ ಕ್ಲಿಯರ್ ಮಾಡ್ಕೊಂತೀರಾ. ಮ್ಯಾಮ್ ಇದು ನಮ್ಗೆ ಅರ್ಥ ಆಗ್ತಿಲ್ಲ, ಸೈಡ್ ಫಿಟ್ಟಿಂಗ್ ಎಲ್ಲ ಅರ್ಥ ಆಗ್ತಿಲ್ಲ ಅಂತಲೋ, ಮತ್ತೆ ಶೋಲ್ಡರ್ ಡ್ರಾಪ್ ಆಗ್ತಿದೆ, ಎಲ್ಲ ಆಗ್ತಿದೆ, ಹೆಂಗ್ ರೆಡಿ ಮಾಡ್ಬೇಕು, ಫಸ್ಟ್ ಬರ್ದಂಗ್ ಹೇಗ್ ಮಾಡ್ಬೇಕು ಅನ್ನೋದೇ ಫಸ್ಟ್ನೇ ಕ್ಲಾಸಲ್ಲಿ ನಾವು ಹೊಲ್ಸಿರ್ತೀವಿ. ಅಕಸ್ಮಾತ್ ಬಂದಾಗ ಹೇಗ್ ರೆಡಿ ಮಾಡ್ಬೇಕು ಅನ್ನೋದು ಕೂಡ ನಮ್ ಕ್ಲಾಸಲ್ಲಿ ಹೇಳ್ಕೊಟ್ಟು ನೀಟಾಗಿ ಅವ್ರಿಗೆ ಅವ್ರ ಬ್ಲೌಸ್ ಹೊಲ್ಕೊಳ್ಳೋದು ಅಷ್ಟೇ ಅಲ್ಲದೆ ಬೇರೆಯವ್ರಿಗೂ ಹೇಗ್ ಹೊಲಿಬೇಕು ಅನ್ನೋದು, ಬಾಡಿ ಫಿಟ್ಟಿಂಗ್ ತಗೊಳ್ಳೋದಾಗಿರ್ಬೋದು, ಬೇರೆ ಸೈಜ್ ವೈಸ್ ಅಲ್ಲಿ ಹೇಗ್ ಹೊಲಿಬೇಕು ಅನ್ನೋದು ಕೂಡ ನಮ್ ಬೇಸಿಕ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದೀವಿ. ಯಾರಾದ್ರೂ ಸೇರ್ಕೋಬೇಕು ಅಂದ್ ಯಾರಾದ್ರೂ ಏನ್ರಿ ಮಿಷನ್ ಇದೆ ಅಂತಂದ್ರೆ ಆನ್ಲೈನ್ ಕ್ಲಾಸ್ ಅವರು ಕಂಪಲ್ಸರಿ ಎಲ್ರು ಸೇರ್ಕೊಂಡು ಕಲ್ತ್ಕೊಳ್ಳಿ. ಬೇರೆ ಕಡೆ ಫೀಸ್ ತರ ನಮ್ಮ ಹತ್ರ ತುಂಬಾ ಫೀಸ್ ಇಲ್ಲ, ಒಂದು ಲಿಮಿಟೆಡ್ ಫೀಸ್ ಮಾಡಿದೀವಿ, ಓಕೆನಾ?
ಸೇರ್ಕೊಂಡು ನೀವು ಒಂದು ತಿಂಗಳು ನಿಮ್ಮ ನೀವು ಹೊಲ್ಕೊಂಡು ಬೇರೆಯವ್ರಿಗೆ ಹೊಲ್ಕೊಂತು ಅದು ಹತ್ತರಷ್ಟು ದುಡಿಮೆನ ಮಾಡ್ಕೊಂತೀರಾ. ಕೆಲವ್ರು ಅಂತ ಇರ್ತೀರಾ, ಅಯ್ಯೋ ನನ್ಗೇನ್ ಜಾಸ್ತಿ ಇಲ್ಲಪ್ಪ, ಬ್ಲೌಸ್ ಎಲ್ಲ ಹೊಲಿಯಕ್ ಬರುತ್ತೆ, ಸಣ್ಣ ಪುಟ್ಟ ಮಿಸ್ಟೇಕ್ ಅಷ್ಟೇನೆ, ಏನು ಕ್ಲಾಸಿಗೆ ಸೇರ್ಕೋಬೇಕು ಅಂತ ಕೂತಿದ್ರೆ ನೀವು ಸಣ್ಣ ಪುಟ್ಟ ಮಿಸ್ಟೇಕ್ನೇ ಲೈಫ್ ಲಾಂಗೇ ಮಾಡ್ಕೊಂಡ್ ಕೂತ್ಕೊಂತೀರಿ. ಪರ್ಫೆಕ್ಟ್ ಬ್ಲೌಸ್ ಹೊಲಿಯೋದು ಯಾವಾಗ? ಕಸ್ಟಮರ್ಗಳು ನೀವು ಹೊಲ್ದ್ ಕೊಡ್ತೀರಾ, ತಗೊಂಡೋಗ್ತಾರೆ, ಸ್ಲೀವ್ ಸೈಡ್ ಫಿಟ್ಟಿಂಗ್ ಸರಿ ಇಲ್ಲ, ಮತ್ತೆ ಇಲ್ಲಿ ಸೈಡ್ ಫಿಟ್ಟಿಂಗ್ ಸರಿ ಇಲ್ಲ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಕಂಪ್ಲೇಂಟ್ಗಳು ತಗೊಂಡ್ ಬರ್ತಾನೆ ಇದ್ರೆ ಏನೋ ಒಂದ್ ಮಾಡ್ಕೊಟ್ಕೊಂಡು ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ರೆ ಏನ್ ಬಂತು ನಿಮ್ದು ಹೊಸತನ, ಏನ್ ಬಂತು ಕಲ್ತಿರೋರ್ಗೆ? ಕಲೀಲಿಲ್ದವ್ರು ನೀವು ಇಷ್ಟು ಸೇರ್ಕೊಂಡು ಕಲ್ತ್ಕೊಳ್ರೋ. ನಾನು ಹೇಳ್ದೆ ಅಲ್ವಾ, ಮಿಷನ್ ಇದೆ ಮ್ಯಾಮ್ ನಮ್ಮ ಹತ್ರ ಅಂತನ್ನೋರು ಕಂಪಲ್ಸರಿ ಸೇರ್ಕೊಂಡು ಕಲ್ತ್ಕೊಳ್ಳಿ. ಹೆಣ್ಮಕ್ಳುಗಳು ತಾಯಿ ಮನೇಲಿ ಇವಾಗ ಪಾಪು ಬಾಣ್ತಿಗೋ ಮತ್ತೊಂದಕ್ಕೂ ಮನೆಗೆ ಬಂದಿರ್ತೀರಲ್ವಾ, ಇಲ್ಲಿದ್ದಾಗ್ಲೇನೆ ಒಂದ್ ತಿಂಗಳಲ್ಲೇ ನೀವು ಪರ್ಫೆಕ್ಟ್ ಆಗಿ ಹೋಯ್ತು ಅಂದ್ರೆ ಆಮೇಲೆ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡು ಫುಲ್ ಪ್ಯಾಕೇಜ್ನ ಕಂಪ್ಲೀಟ್ ಆಗಿ ಕಲ್ತ್ಕೊಳ್ಳಿ. ಆಮೇಲೆ ನಿಮ್ಗೆ ಇದ್ರಲ್ಲಿ ಯಾವ್ದಪ್ಪ ಡಿಸೈನ್ ಕ್ಲಾಸಿಗೆ ಬಂದಾಗ ಡಿಸೈನ್ಗಳು ಹೇಳ್ಕೊಡ್ತೀವಿ. ಫಸ್ಟ್ ಬೇಸಿಕ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ಬೇಸಿಕ್ ಎಲ್ಲ ಬರ್ತಾ ಇದೆ ಅಂತ ಅನ್ನೋರು ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಮೇಡಮ್ ನಮಗೆ ನಾವು ಬ್ಲೌಸ್ ಹೊಲ್ಕೊಂತೀವಿ, ಬೇರೆಯವ್ರಿಗೆ ಹೊಲಿಯಕ್ ಭಯ ಅಂತ ಅನ್ನೋರು, ಬೇರೆ ಡಿಸೈನ್ಗಳು ಇಲ್ಲ ಗೊತ್ತಿಲ್ಲ ಮೇಡಮ್ ಅಂತ ಅನ್ನೋರು ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಆ ಡಿಸೈನ್ ಕ್ಲಾಸಲ್ಲಿ ಏನಪ್ಪಾ ಇರುತ್ತೆ ಅಂದ್ರೆ ಸ್ಟಾರ್ಟಿಂಗೇನೆ ಪ್ಲೈನ್ ಬ್ಲೌಸ್ ಇರುತ್ತೆ. ನಾನು ಹೇಳೋದು ಅರ್ಥ ಆಗ್ತಾ ಇದೆಯಲ್ವಾ? ಸ್ಟಾರ್ಟಿಂಗಲ್ಲೇನೆ ಪ್ಲೈನ್ ಬ್ಲೌಸ್ ಇರುತ್ತೆ. ಆಮೇಲೆ ಲೈನಿಂಗ್ ಬ್ಲೌಸು, ಆಮೇಲೆ ಪೈಪಿಂಗ್ಗಳು, ಥ್ರೆಡ್ ಪೈಪಿಂಗು, ನಾರ್ಮಲ್ ಪೈಪಿಂಗು, ಅದು ಹೇಗೆ ಮಾಡಬೇಕು, ಎಲ್ಲಿ ತಪ್ಪು ಮಾಡ್ತಿದ್ದೀರಾ, ಮತ್ತೆ ಬ್ಲೌಸಲ್ಲಿ ಎಲ್ಲಿ ತಪ್ಪು ಮಾಡ್ತಿದ್ದೀರಾ, ಮೆಜರ್ಮೆಂಟ್ ಎಲ್ಲಿ ತಪ್ಪು ಅಂತ ಇದ್ದೀರಾ ಅಂತೇಳಿ ಫಸ್ಟ್ನೇ ಬ್ಲೌಸಲ್ಲೇ ಕರೆಕ್ಟಾಗಿ ಹೇಳ್ಕೊಡ್ತೀವಿ. ಅಕಸ್ಮಾತ್ ಬೇರೆಯವ್ರದ್ದು ಶೋಲ್ಡರ್ ಡ್ರಾಪು ಸೈಡ್ ಫಿಟ್ಟಿಂಗ್ ಬರ್ತಾ ಇದ್ದಾಗ ಹೇಗೆ ರೆಡಿ ಮಾಡಬೇಕು ಅನ್ನೋದು ಕೂಡ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಟ್ಟಿರ್ತೀವಿ. ಅದಾದ್ಮೇಲೆ ಪ್ಯಾಚ್ ವರ್ಕ್ ಡಿಸೈನ್ಸ್ ಇರುತ್ತೆ. ಆಮೇಲೆ boat neck, prince cut, IV neck, collar neck, ಇದೆಲ್ಲ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಕೆಲವು ಕೇಳ್ಬೋದು, ಹೆಂಗ್ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ, ಇಷ್ಟೆಲ್ಲ ಕಲಿಯಕ್ ಸಾಧ್ಯನಾ? ನಾವು ಹೋಗ್ತಾ ಇದ್ವಿ, ಅಲ್ಲಿ ಕ್ಲಾಸ್ಗೆ ಹೋಗ್ತಿದ್ವಿ, ಇಲ್ಲಿ ಕ್ಲಾಸ್ಗೆ ಹೋಗ್ತಿದ್ವಿ, ಬರೀ ಒಂದ್ ಬ್ಲೌಸ್ ಕಲಿಯಕ್ಕೆ 2 ತಿಂಗಳು 3 ತಿಂಗಳು ತಗೊಂಡಿದ್ವಿ, ಇವ್ರು ಹೆಂಗಪ್ಪ ಹೇಳ್ಕೊಡ್ತಾರೆ ಅಂತಂದ್ರೆ ಹೇಳ್ಕೊಡೋರು ನಾನೇ. ನನಗೆ ಕಾನ್ಫಿಡೆನ್ಸ್ ಇದೆ, ಕಲಿಯೋರು ನಿಮಗೆ ಕಾನ್ಫಿಡೆನ್ಸ್ ಇತ್ತು ಅಂದ್ರೆ ಮೇಡಮ್ ಜೊತೆ ಸೇರ್ಕೊಂಡು ನಾವು ಕೂಡ ಅವರಷ್ಟೇ ಫಾಸ್ಟ್ ಆಗ್ಬೇಕು ಅಂತಂದ್ರೆ ಸೇರ್ಕೊಳ್ಳಿ, ಕ್ಲಾಸಿಗೆ ಸೇರ್ಕೊಳ್ಳಿ. 100% ಅಲ್ಲ 1000% ಕಲಿಸ್ತೀವಿ, 100 ಅಲ್ಲ 1000% ಕಲಿಸ್ತೀವಿ. ಏನಕ್ಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ ಹೇಳಿಸ್ತಾ ಇದೀವಿ ಅಂತಂದ್ರೆ, ನಾನು 15 ವರ್ಷ ಸರ್ವಿಸ್ ಇದೆ ನನಗೆ ಟೈಲರಿಂಗ್ ಬಗ್ಗೆ. ಆನ್ಲೈನ್ ಶುರು ಮಾಡಿ 4 ವರ್ಷ ಆಯ್ತು. 4 ವರ್ಷದಲ್ಲೂ ಕೂಡ ಆನ್ಲೈನ್ ಅಲ್ಲಿ ಲೈವ್ ಅಲ್ಲಿ ಕಲಿಸ್ತಾ ಇದೀವಿ. ಪ್ರತಿ ಒಂದೊಂದು ಬ್ಯಾಚ್ಗೂ 20ರಿಂದ 25 ಬ್ಯಾಚ್ ಅಲ್ಲಿ ಪ್ರತಿಯೊಬ್ರು ಇರ್ತಾರೆ. ಅದ್ರಲ್ಲಿ ಬೇಸಿಕ್ ಡಿಸೈನ್ಸ್, ಫ್ಯಾಷನ್ ಡಿಸೈನು ನಿಮ್ಮ ನಿಮ್ಮ ಮನೇಲಿ ಕುತ್ಕೊಂಡು ಕೂಡ ಕಲಿತಾ ಇರ್ತೀರಾ. ಆನ್ಲೈನ್ ಅವರು ಲೈವಿಗೆ ಬರ್ತೀವಿ ಅಂದ್ರೆ ಖಂಡಿತವಾಗ್ಲೂ ಬನ್ನಿ, ಅಡ್ರೆಸ್ ಹೇಳ್ತೀನಿ ನಾನು ಲಾಸ್ಟಲ್ಲಿ. ಇಲ್ಲಿಗೆ ಬಂದು ಕಲಿತೀವಿ ಮ್ಯಾಮ್, ಹತ್ರದಲ್ಲಿದ್ದೀವಿ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲಿಗೆ ಬಂದು ನೀಟಾಗಿ ಕಲ್ತ್ಕೊಂಡು ಹೋಗ್ರಿ. 2-2 ಅವರ್ ಕ್ಲಾಸ್ ಇರುತ್ತೆ. ಆನ್ಲೈನಲ್ಲಿ ತುಂಬಾ ದೂರದಿಂದಲೂ ನನ್ನ ಕ್ಲಾಸಲ್ಲಿ ಇದ್ದಾರೆ. ಸರ್ಟಿಫಿಕೇಟ್ ಕೊಡೋ ವಿಡಿಯೋಸ್ ನೋಡಿರ್ತೀರಾ ಅನ್ಸುತ್ತೆ, ಎಷ್ಟೆಷ್ಟು ದೂರದಿಂದಲೂ ಕುತ್ಕೊಂಡು ಸರ್ಟಿಫಿಕೇಟ್ ತಗೊಳ್ತಾ ಇದಾರೆ ಕಲಿತು ಅಂತ. ಹಂಗಾಗಿ ನೀವು ಮನೆಯಲ್ಲೇ ಕುತ್ಕೊಂಡು ನೀವು ಇಷ್ಟು ಡಿಸೈನ್ಸು ಒಂದು ತಿಂಗಳಲ್ಲಿ ಕಲಿಬೋದು. ಮ್ಯಾಮ್ ಹೆಂಗ್ ಕಲಿಯೋಕ್ಕಾಗತ್ತೆ, ಅಂತೇಳಿ ತಲೆ ಕೆರ್ಕೊಂತಾ ಇದ್ದೀರಾ? ತಲೆ ಕೆಡಿಸ್ಕೊಬೇಡಿ. ಲೈವ್ ಕ್ಲಾಸ್ ಇರುತ್ತೆ ನಮ್ದು, 1 ಅವರು ಲೈವ್ ಇರ್ತೀವಿ, ಆಮೇಲೆ ವಿಡಿಯೋಸ್ ಕಳಿಸಿರ್ತೀವಿ. ನಾಳೆ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀವಿ ಅನ್ನೋದನ್ನ ಹಿಂದಿನ ದಿನ ವಿಡಿಯೋ ಕಳಿಸಿರ್ತೀವಿ, ನೀವು ನೋಡ್ಕೊಂಡು ಪ್ರಿಪೇರ್ ಆಗಿರ್ತೀರಾ. ಅದ್ರಲ್ಲಿ ಏನು ಡೌಟ್ ಇರುತ್ತೋ ಅದನ್ನ ಒಂದು ನೋಟ್ ಮಾಡ್ಕೊಂಡಿರ್ತೀರಾ. ಕ್ಲಿಯರಾ? ಮಾರನೇ ದಿನ ನನ್ನ ಕ್ಲಾಸಿಗೆ ಬಂದಾಗ ನಿಮ್ದೇನಾದ್ರೂ ಡೌಟ್ ಇದೆಯೇನ್ರೋ ಕೇಳ್ರೋ ಅಂದಾಗ ಆ ಡೌಟ್ನೆಲ್ಲ ಕೇಳಿ ಕ್ಲಿಯರ್ ಮಾಡ್ಕೊತೀರಾ. ಆಮೇಲೆ ನಾನು ವಿಡಿಯೋದಲ್ಲಿ ಹೇಳಿರೋ ಥರ ಅದಕ್ಕಿಂತ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಲೈವ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀವಿ. ಬೋರ್ಡಲ್ಲಿ ಕೂಡ ನಾವು ನಿಮಗೆ ಬರೆದು ಡಿಸೈನ್ಗಳನ್ನ ಪ್ರಾಕ್ಟೀಸ್ ಮಾಡಿಸ್ತೀವಿ. ಪ್ಯಾಚ್ ವರ್ಕ್ ಡಿಸೈನ್ಸ್ ಆಗಿರ್ಬೋದು, ಬೋಟ್ ನೆಕ್ ಬ್ಯಾಕ್ ಡಿಸೈನ್ಸ್ಗಳು ನಾಲ್ಕೈದು ಇನ್ನೂ ಜಾಸ್ತಿ ನಾವು ಹೇಳೋ ಸ್ವಲ್ಪ ಹೇಳಿರ್ತೀವಿ. ಕಲಿಸ್ಬೇಕಾದ್ರೆ ನನಗೆ ಲಿಮಿಟೇ ಇರಲ್ಲ, ಇದನ್ನ ಮಾಡ್ರೋ ಅದನ್ನ ಮಾಡ್ರೋ ಅಂತ ಇನ್ನೂ ಹೇಳ್ಕೊಡ್ತಾನೆ ಇರ್ತೀನಿ ನಾನು ಕ್ಲಾಸಲ್ಲಿ. ಡಿಸೈನ್ಗಳನ್ನ ಪ್ರಾಕ್ಟೀಸ್ ಮಾಡಿಸ್ತೀವಿ. ಅದು ಹೇಗೆ ಈಸಿಯಾಗಿ, ಬೇರೆ ಕಡೆ ಅಯ್ಯೋ ಇಷ್ಟೊಂದು ಕಷ್ಟನಾ ಅಂತ ಅನ್ನೋದೆಲ್ಲ ಈಸಿಯಾಗಿ ನಾವು ನಿಮಗೆ ಹೇಳ್ಕೊಡ್ತೀವಿ. ಒಂದು ತಿಂಗಳಲ್ಲಿ ಇಷ್ಟನ್ನು ಕಲಿತೀರಾ, 100 ಅಲ್ಲ 1000% ಕಲಿತೀರಾ. ಪ್ರತಿದಿನ 1 ಅವರ್ ಕ್ಲಾಸ್ ಇರುತ್ತೆ, ಒಂದೊಂದು ಬ್ಲೌಸ್ ಫಿನಿಶ್ ಆಗ್ತಾ ಇರುತ್ತೆ. ಸೋಮವಾರದಿಂದ ಶುಕ್ರವಾರದವರೆಗೂ 5 ಡಿಸೈನ್ಸ್ ಹೇಳ್ಕೊಡ್ತೀವಿ, 5 ಕ್ಲಿಯರ್ ಆಗಿರುತ್ತೆ. ಮತ್ತೆ ಶನಿವಾರ ಭಾನುವಾರ ಅಕಸ್ಮಾತ್ ನೀವು ರಜೆಗಳು ಹಾಕಿ ಏನಾದ್ರು ಕ್ಲಿಯರ್ ಆಗಲಿಲ್ಲ, ಮನೇಲಿ ಫಂಕ್ಷನ್ ಮತ್ತೊಂದು ಏನೋ ಒಂದು ಆಗಿ ಕಲೀಲಿಲ್ಲ ಅಂದ್ರೆ ಶನಿವಾರ ಭಾನುವಾರ ಕಂಪ್ಲೀಟ್ ಮಾಡಿ ಅಷ್ಟು ಸೋಮವಾರ ನನಗೆ ಒಪ್ಪಿಸಿದ್ರೆ ನೆಕ್ಸ್ಟ್ ಹೊಸ ಡಿಸೈನ್ಗೆ ಹೋಗ್ತೀವಿ. ಮುಗೀತಲ್ಲ. ಹಂಗೆ ದಿನ ಒಂದೊಂದು ಡಿಸೈನ್ ಅಂತಂದ್ರೆ ಎಷ್ಟಾಯ್ತು? ಹಂಗಾಗಿ ಪ್ರತಿ ಒಂದನ್ನು ಕಂಪ್ಲೀಟಾಗಿ ಕಲಿತೀರಾ ನೀವು, ತಲೆಯನ್ನೇ ಕೆಡಿಸ್ಕೊಳಂಗಿಲ್ಲ. ಎಲ್ಲಾ ಥರ ಡಿಸೈನ್ಸು ಬರುತ್ತೆ, ಪ್ಯಾಚ್ ವರ್ಕ್ ಬರುತ್ತೆ, boat neck, prince cut, IV neck, collar neck ಇಷ್ಟು ಎಲ್ಲ ಬರುತ್ತೆ. ಆರಾಮಾಗಿ ನೀವು ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ ಕ್ಲಾಸ್ನ ತಗೊಂಡು ಕಲಿಬೋದು. ಲೈವ್ ಕ್ಲಾಸ್ ಬರೋರಿಗೆ ಎಲ್ಲೂ ದೂರ ಇಲ್ಲ ಕಣ್ರು, ಚಿಕ್ಕಬಿದ್ರಕಲ್ ಅಂತೇಳಿ ತುಮಕೂರು ರೋಡಲ್ಲೇ ಇರೋದು. ನೆಲಮಂಗ್ಲ ಟೋಲ್ ಇಲ್ಲಿ ಸಿಗುತ್ತೆ. 8ನೇ ಮೇಲಿಂದ ಈ ಕಡೆಯಿಂದ ಬರೋರಿಗೆ 8ನೇ ಮೇಲಿಂದ ಮುಂದಿನ ಐಕ್ಯ ಎಲ್ಲ ಕೇಳಿದಿರಲ್ವಾ? ಐಕ್ಯ, ಜಿಂದಾಲು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ. ಐಕ್ಯ ಅಂತೂ ಎಲ್ಲರೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಜಿಂದಾಲ್ ಅವೆರಡರ ಮಧ್ಯದಲ್ಲಿ ಇದೀವಿ, ಚಿಕ್ಕ ಬಿದ್ರಕಲ್ ಅಂತೇಳಿ. ನನ್ನ ಅಡ್ರೆಸ್ ಕೂಡ ನಾನು ಹಾಕಿರ್ತೀನಿ. ಬರೋರು ಆರಾಮಾಗಿ ಬನ್ನಿ. ಲೈವಲ್ಲಿ Chikkabidrakal bus stop, metro station ಎರಡೂ ಹತ್ರನೇ ಇದೆ. ಅಲ್ಲಿಂದ ಇಳಿದ ತಕ್ಷಣ ವಾಕಬಲ್ ಡಿಸ್ಟೆನ್ಸೇನೆ. ಕ್ಲಾಸಿಗೆ ಬಂದು ಸೇರ್ಕೊಂಡು 2 ಅವರ್ ಕ್ಲಾಸ್ ಇರುತ್ತೆ. ಬೆಳಗ್ಗೆ 10:30ರಿಂದ 12:30 ಲೈವ್ ಕ್ಲಾಸ್ ಇರುತ್ತೆ. ಸೇರ್ಕೊಂಡು ನೀವು ಆರಾಮಾಗಿ ಕಲ್ತ್ಕೋಬೋದು. ಇವ್ರಿಗೆ ಎಷ್ಟು ಆನ್ಲೈನಲ್ಲಿ ಹೇಳ್ಕೊಡ್ತೀವೋ ಅಷ್ಟು ಕೂಡ ಇವ್ರಿಗೂ ಲೈವಲ್ಲಿ ಇರುತ್ತೆ. ಬಟ್ ಇವ್ರಿಗೆ 2 ಅವರ್ ಟೈಮ್ ಇರುತ್ತೆ. ಕಾರಣ ಏನಕ್ಕೆ ಅಂದ್ರೆ ಸ್ಟಿಚಿಂಗು ನಾವು ಇಲ್ಲೇ ಅರ್ಧ ಮಾಡಿಸ್ತೀವಿ, ಅವ್ರಿಗೆ ಸ್ಟಿಚಿಂಗಿಗೆ ವಿಡಿಯೋ ಕಳಿಸ್ತೀವಿ. ಅವ್ರು ಸ್ಟಿಚಿಂಗ್ ಮಾಡೋರ್ಗು ವೆಯ್ಟ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಆನ್ಲೈನ್ನವ್ರಿಗೆ ಸ್ಟಿಚಿಂಗ್ ವಿಡಿಯೋ ಕಳಿಸ್ತೀವಿ, ಅವ್ರು ನೋಡ್ಕೊಂಡು ಸ್ಟಿಚಿಂಗ್ ಮಾಡ್ತಾರೆ. ನಾನು ಹೇಳಿದ್ ಕ್ಲಿಯರ್ ಆಯ್ತಲ್ವಾ? ಹಾಗಾಗಿ ಪ್ಲೈನು ಏನೂ ಗೊತ್ತಿಲ್ಲ ಅಂತಂದರು ಬೇಸಿಕ್ ಕ್ಲಾಸಿಗೆ ಸೇರ್ಕೊಳ್ಳಿ, ಸ್ವಲ್ಪ ನಂಗೆ ಹೊಲಿಯಕ್ಕೆ ಬರುತ್ತೆ ಅಂದ್ರೆ ಅಡ್ವಾನ್ಸ್ ಕ್ಲಾಸಿಗೆ ಸೇರ್ಕೊಳ್ಳಿ. ಇದೆಲ್ಲ ಕಂಪ್ಲೀಟ್ ಆಯಿತು. ಫ್ಯಾಷನ್ ಡಿಸೈನ್ದು ಸಪ್ರೇಟಾಗಿ ವಿಡಿಯೋಸ್ ಹಾಕಿದ್ದೆ ನಾನು, ಆದರೂ ಇದ್ರೊಳಗೆ ಒಂದ್ಸಲ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟು ಗೊತ್ತಿದ್ದು ಮಾಮೂಲಿ ಬ್ಲೌಸು ಸಿಂಪಲ್ ಡಿಸೈನ್ಸ್ ಮಾಡ್ತಿದೀವಿ ಅಂದರೆ ಹಾಗೆ ಸುಮ್ಮನೆ ಕುತ್ಕೋಬೇಡಿ. ಯಾಕಂದರೆ ನಮಗೆ ಕಾಲ ಹೆಂಗೆ ಚೇಂಜ್ ಆಗುತ್ತೋ ಅದೇ ತರ ನಾವು ಚೇಂಜ್ ಆಗ್ಬೇಕು. ಪ್ರತಿ ಸಲನೂ ಒಂದು ಹೊಸ ವರ್ಷ ಬರ್ತಾ ಇದೆ ಅಂದ್ರೆ ಮುಂದಿನ ಹೊಸ ವರ್ಷ ಜೊತೆಗೆ ಇವ್ರಂಗೆ ನಾವು ದೊಡ್ಡದಾಗಿ ಬೆಳಿಬೇಕು. ಪ್ರತಿ ವರ್ಷ ನಾನಂತೂ ಅನ್ಕೊಂತೀನಪ್ಪ, ನಾನು ವರ್ಷ ವರ್ಷ ತಗೊಳಕ್ ಹೋಗಲ್ಲ, 2-3 ತಿಂಗಳು ಮಿನಿಮಮ್ ಅಂದ್ರೆ 3 ತಿಂಗಳು ತಗೊಂತೀನಿ. 3 ತಿಂಗಳಿಗೆ ಏನಾರು ಒಂದು ಚೇಂಜಸ್ ಮಾಡಿರ್ತೀನಿ, ಇಲ್ಲ ಹೊಸ್ತು ಏನಾರು ಆ್ಯಡಪ್ ಮಾಡ್ಕೊಂಡಿರ್ತೀನಿ. ಹಂಗೆ ಅಂದ್ರೆ ಹೊಸ ವರ್ಷ ಬರ್ತಾ ಇದೆ ಅಂದ್ರೆ ಜನವರಿ 25 ಮುಗೀತು, 26ಕ್ಕೆ ಬರುತ್ತೆ. 26ರಲ್ಲಿ ನಾನು ಏನ್ ಜೀವನ ನಡೆಸ್ಬೇಕು, ನಮ್ಮ ಜೀವನ ನಮ್ಮ ಕೈಲೇ ಇರುತ್ತೆ. ಇಷ್ಟು ದಿನದಲ್ಲಿ ಏನ್ ತಪ್ಪು ಮಾಡಿದ್ವಿ, ಆ ತಪ್ಪನ್ನೆಲ್ಲ ಇಂಟು ಮಾರ್ಕ್ ಹಾಕಿ ನೆಕ್ಸ್ಟ್ ಅದನ್ನ ಸರಿ ಮಾಡ್ಕೋಬೇಕು. ಇನ್ನು ಹೊಸ ಹೊಸದಾಗಿ ನಾವೇನಾದ್ರು ಸೇರ್ಕೋಬೇಕು, ದುಡಿಮೆ ಜಾಸ್ತಿ ಮಾಡ್ಕೋಬೇಕು. ಈ ಜೀವನ ಕೆಟ್ಟ ಚೆನ್ನಾಗಿರೋದ್ನ ಇನ್ನೂ ಡಬಲ್ ಚೆನ್ನಾಗಿ ಮಾಡ್ಕೋಬೇಕು. ಚೆನ್ನಾಗಿಲ್ದೆ ಎಲ್ಲಿ ನಮ್ಗೆ ಮೈನಸ್ ಆಗಿರುತ್ತೆ ಅದನ್ನ ಪ್ಲಸ್ ಮಾಡ್ಕೊಂತ ಹೋಗ್ಬೇಕು ನಮ್ಮ ಜೀವನದಲ್ಲಿ. ಬರೀ ಅದನ್ನೇ ಮಾಡ್ಕೊಂಡು ಅದನ್ನೇ ಕೊರಕೊಂಡು ಅದನ್ನೇ ಪ್ರಾಬ್ಲಮ್ ಹೇಳ್ಕೊಂಡ್ ಕುತ್ಕೊಂಡ್ರೆ ನಮ್ಮ ಜೀವನ ಸಕ್ಸಸ್ ಆಗಲ್ಲ. ಕೆಲವ್ರು ಅಂತಾರೆ, ಫೋನ್ಗಳು ಮಾಡ್ತಾರೆ, ಮೇಡಮ್ ನನಗೆ ಇದೊಂದು ಡೌಟ್ ಇದೆ, ಅದೊಂದು ಕ್ಲಿಯರ್ ಮಾಡ್ಕೊಟ್ಬಿಡಿ, ನನ್ಗೇನ್ ಬೇಡ ಎಲ್ಲ ಬರುತ್ತೆ ಅಂತಾರೆ. ಒಂದು ಮೈನ್ ಕಟಿಂಗ್ಗಳನ್ನೇ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಷ್ಟೇ, ಸ್ಲೀವ್ ಫಿಟ್ಟಿಂಗ್ ಅಷ್ಟೇನೆ, ಅಷ್ಟಷ್ಟೇ ಅನ್ಕೊಂಡೆ ಒಂದೊಂದೇನೆ ಬ್ಲೌಸೇ ಮೆಜರ್ಮೆಂಟೇ ಸರಿಯಾಗಿ ತಗೊಳ್ಳಿಲ್ಲ ಅಂದ್ರೆ ಇವೆಲ್ಲ ಪ್ರಾಬ್ಲಮ್ ಬರೋದು. ಮೆಜರ್ಮೆಂಟ್ ಸರಿಯಾಗಿ ತಗೊಂಡ್ರೆ ಎಲ್ಲಿಂದ ಬರುತ್ತೆ ಪ್ರಾಬ್ಲಮ್ಮು ಅಲ್ವಾ? ನೀಟಾಗಿ ಸೇರ್ಕೊಂಡು ಕಲ್ತ್ಕೊಂಡ್ಬಿಟ್ಟು ಪರ್ಫೆಕ್ಟ್ ಆಗ್ಬಿಟ್ರೆ ನಿಮ್ ಪ್ರಾಬ್ಲಮ್ಮೇ ಬರಲ್ಲ. ಕೆಲವರು ಸೇರ್ಕೊಂಡು ಅಯ್ಯೋ ದುಡ್ಡು ಅಷ್ಟೊಂದು ಯಾಕೆ ವೇಸ್ಟ್ ಮಾಡೋಣ, ಇಷ್ಟೊಂದು ಯಾಕೆ ವೇಸ್ಟ್ ಮಾಡೋಣ ಅಂತ ನೀವೇ ಹಂಗ ಅನ್ಕೊಂಡ್ರೆ ಟೈಲರ್ಗಳೇನೆ ಕಸ್ಟಮರ್ಗಳು ಹೆಂಗ್ ಬಂದು ನಿಮ್ಗೆ ಜಾಸ್ತಿ ದುಡ್ಡು ಕೊಡ್ತಾರೆ? ಅವರು ಹಂಗೆ ಅಂತಾರೆ, ನೀನ್ ಸರಿಯಾಗಿ ಓದಿಲ್ಲ, ಅದು ಸರಿಯಾಗಿ ಓದಿಲ್ಲ, ನಿನ್ಗೆ ಹೆಂಗ್ ಜಾಸ್ತಿ ದುಡ್ಡು ಕೊಡ್ಲಿ ಅಂತ. ನೀವು ಪರ್ಫೆಕ್ಟ್ ಆಗಿ ದುಡ್ಡು ಚೆನ್ನಾಗಿ ಹೊಲ್ದು ಒಳ್ಳೊಳ್ಳೆ ಡಿಸೈನ್ಸ್ ಹೊಲ್ದು ದುಡ್ಡು ಕೇಳಿ ಅಲ್ಲ, ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ. ಯಾಕೆ ಕೊಡಲ್ಲ? ಬೋಟಿಕಲ್ ನಮ್ಮ ಹತ್ರನೇ ಬಂದು 700, 800, 1000 ರೂಪಾಯಿ ಗಟ್ಲೆ ಕೊಟ್ಟು ಹೊಲ್ಸ್ಕೊಂಡು ಹೋಗ್ತಾರೆ. ನಿಮ್ಮ ಹತ್ರ ಯಾಕೆ ಕೊಡಲ್ಲ, ಹೊಲ್ಸಲ್ಲ? ಯಾಕೆ ಅಂತಂದ್ರೆ ನಿಮ್ಮಲ್ಲಿ ಫಿನಿಶಿಂಗ್ ಇರಲ್ಲ, ನಿಮ್ಮ ಹತ್ರ ಫಿಟ್ಟಿಂಗ್ ವೈಸ್ ಚೆನ್ನಾಗಿರಲ್ಲ, ಹಂಗಾಗಿ ನಿಮ್ಗೆ ಕಮ್ಮಿ ಕೊಡ್ತಾರೆ. ಫಿಟ್ಟಿಂಗ್ ವೈಸ್ ಈಗ ನಮ್ಮ ಹತ್ರ 1000 ಕೊಡೋದು ನಿಮ್ಮ ಹತ್ರ 800 ಕೊಡ್ಲಿ ಬಿಡಿ, ಚೆನ್ನಾಗಿ ಹೊಲಿತು ಅಂತಂದ್ರೆ ಕೊಟ್ಟೆ ಕೊಡ್ತಾರೆ. ಈಗ ಮಧುಬಾಲ ಡಿಸೈನ್ಸ್ ಇವಾಗೆಲ್ಲ ಟ್ರೆಂಡಿಂಗ್ ಇರೋದು 1000 ರೂಪಾಯಿ ಕಮ್ಮಿ ಯಾರೂ ಮಾಡಲ್ಲ ಬೋಟಿಕ್ಗಳಲ್ಲಿ. ನೀವುಗಳು ಮಿನಿಮಮ್ ಹೇಳ್ತಾರೆ, ನೀವು ಮನೇಲಿ ಕುತ್ಕೊಂಡು 700, 800 ರೂಪಾಯಿಗೆ ಮಾಡಿ. ಮೇಡಮ್ ನಮ್ಮ ಹಳ್ಳಿಗಳಲ್ಲಿ ಕೊಡಲ್ಲ ಮೇಡಮ್, ಹಂಗೆ ಮೇಡಮ್ ಹಿಂಗೆ ಬರೀ ಬರೀ ಕಂಪ್ಲೇಂಟ್ ಹೇಳ್ತಾ ಕುತ್ಕೊಳ್ಳೋದಲ್ಲ. ಯಾಕೆ ಕೊಡಲ್ಲ? ನೀವು ಯಾರಿಗೂ ಹೊಲಿಬೇಡಿ, ಅದನ್ನ ಹಾಕೊಂಡು ನೀವು ಓಡಾಡಿ, ಅವರೇ ಬರ್ತಾರೆ ನಂಗೊಂದು ಹೊಲ್ಕೊಡಮ್ಮ ಹೆಚ್ಚಿಗೆ. ಒಬ್ಬೊಬ್ಬರೇ ಶುರು ಆಗ್ತಾರೆ, ಇಷ್ಟು ಚೆನ್ನಾಗಿ ಹೊಲ್ಕೊಂಡು ಹಾಕೊಂಡಿದ್ರೆ ನಮಗೂ ಹೊಲ್ಕೊಡಿ, ನಮಗೂ ಹೊಲ್ಕೊಡಿ ಅಂತ. ಅವಾಗ ತಾನಾಗೇನೆ ಬಿಸ್ನೆಸ್ ಜಾಸ್ತಿ ಆಗತ್ತೆ. ನೇಮ್ಗಳು ಇಷ್ಟು ದಿನ ಕಲ್ತಿರೋರು, ಲೇಡೀಸ್ ಟೈಲರ್ ಅಂತ ಬೋರ್ಡ್ಗಳು ಹಾಕೊಂಡಿದ್ದು ಕಲ್ತಿರೋರು ಬೋಟಿಕ್ ಓಪನ್ ಮಾಡ್ಕೊಂಡು ನಮ್ಮ ನೇಮ್ಗಳು ಚೇಂಜ್ ಮಾಡ್ಕೊಂಡು ಡಿಸೈನ್ನ ಪ್ಯಾಟರ್ನ್ ಎಲ್ಲ ಚೇಂಜ್ ಮಾಡ್ಕೊಂಡು ಮಾಡಿ ದುಡಿಮೆ ತಾನಾಗಿನೇ ಹೆಚ್ಚಾಗತ್ತೆ. ನಾವು ಹೋದ ವರ್ಷಕ್ಕಿಂತ ಈ ವರ್ಷ ಇಂಪ್ರೂವ್ ಆಗ್ಲೇಬೇಕು ಅಂತ ಕೂತ್ಕೊಳ್ಳಿ, 100% ಇಂಪ್ರೂವ್ ಆಗ್ತೀರಾ. ನಾನಂತೂ ಅಷ್ಟೇ ಮೂರೇ ಮೂರು ತಿಂಗಳು ನನ್ನ ಟೈಮ್ ಕೊಡ್ಕೊಳ್ಳೋದು ನಾನು. ಈ 3 ತಿಂಗಳಲ್ಲಿ ನಾನು ಎಕ್ಸ್ಟ್ರಾ ಏನು ಮಾಡಬೇಕು, ಈ 3 ತಿಂಗಳಲ್ಲಿ ನಾನು ಅನ್ಕೊಂಡಿದ್ದ 100% ಸಕ್ಸಸ್ ಮಾಡ್ತೀನಿ. ನೆಕ್ಸ್ಟ್ ಅದು ಮುಗೀತು, ಇಷ್ಟು ಮುಗೀತು, ನೆಕ್ಸ್ಟ್ ಇನ್ನೇನು, ನಾನು ನೆಕ್ಸ್ಟ್ ಇನ್ನೇನು ಮಾಡಬೇಕು, ಹಿಂಗೆ ಹೊಸ್ತು ಹೊಸ್ದಾಗಿ ನಾನು 3-3 ತಿಂಗಳು ಅಷ್ಟೇ, ಒಂದು ವರ್ಷನೂ ನಾನು ಟೈಮ್ ತೊಗೊಳ್ಳೋದು, 3 ತಿಂಗಳು ಟೈಮ್ ತೊಗೊಳ್ಳೋದು ನಾನು. ಇವಾಗ ನೋಡಿ ನಂದು ಆನ್ಲೈನ್ ಕ್ಲಾಸ್ ಚೆನ್ನಾಗಿ ನಡೀತಾ ಇರುತ್ತೆ, ಆಫ್ಲೈನ್ ಕ್ಲಾಸ್ ಚೆನ್ನಾಗಿ ನಡೀತಾ ಇದೆ, ಆಮೇಲೆ ವಾಟ್ಸಪ್ ಕ್ಲಾಸು ನಡೀತಾ ಇದೆ, ಆರಿ ವರ್ಕು ಕುಚ್ ಕ್ಲಾಸ್ ಎಲ್ಲ ನಡೀತಿದೆ, ಸ್ಟಿಚಿಂಗು ನಡೀತಾ ಇದೆ. ನಾನೇನೇ ಸ್ಟಿಚಿಂಗ್ ಕಮ್ಮಿ ಮಾಡಿದ್ದೀನಿ, ಯಾಕೆಂದರೆ ನನ್ನ ಫೋಕಸ್ಸು ನನ್ನ ಲೈಫಲ್ಲಿ ಇಷ್ಟು ಜನಕ್ಕೆ ನಾನು ಟ್ರೈನಿಂಗ್ ಕೊಟ್ಟು ಒಂದಷ್ಟು ಜನ ಉದ್ಧಾರ ಮಾಡಬೇಕು ಅಂತ ನಾನು ಮನಸ್ಸಲ್ಲಿ ಅನ್ಕೊಂಡಿದ್ದೀನಿ. ಒಂದಷ್ಟು ಏನೋ ಒಂದು ಪರವಾಗಿಲ್ಲಪ್ಪ ಇವ್ರ ಹತ್ರ ನನ್ನ ಹತ್ರ ಕಲ್ತಿರೋರು ಯಾರೂ ಡಮ್ಮಿ ಕೂತಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ. ಯಾಕಂದ್ರೆ 15 ವರ್ಷದಲ್ಲಿ ಎಲ್ರೂ ಯಾವಾಗಲೇ ಸಿಕ್ಕರು ಮೇಡಮ್ ಇಷ್ಟು ಚೆನ್ನಾಗಿ ಮಾಡ್ತಿದೀವಿ, ಅಷ್ಟು ಚೆನ್ನಾಗಿ ಮಾಡ್ತೀವಿ ಅಂತ ಖುಷಿ ಖುಷಿಯಾಗಿ ಹೇಳ್ಕೊಂತಾರೆ. ತುಂಬಾನೇ ಖುಷಿ ಆಗತ್ತೆ ನನಗೆ. ಅದು ಕ್ಲಾಸ್ ಮಾಡಿದ್ರೆ ಒಂದು ದುಡ್ಡು ಬರುತ್ತಿಲ್ಲ ಅಂತಲ್ಲ, ನಾನು ದೊಡ್ಡದಾಗಿ ಬೋಟಿ ಇದನ್ನ ಓಪನ್ ಮಾಡ್ಕೋಬೋದು ಇಲ್ಲ ಅಂತಲ್ಲ, ನಾಲ್ಕೈದು ಜನ ಟೈಲರ್ಗಳನ್ನ ಇಟ್ಕೊಂಬಿಟ್ಟು ಬೋಟಿಕ್ ಓಪನ್ ಮಾಡ್ಕೊಂಡು ಕುತ್ಕೋಬೋದು ಆರಾಮಾಗಿ. ನಾನು ಕುತ್ಕೋಬೋದು ಇವ್ರ ಕೈಲಿ ಕಟಿಂಗ್ ಮಾಡಿಸ್ಕೊಂಡೇನೆ. ಬಟ್ ನನಗೆ ಇದ್ರಲ್ಲಿ ಖುಷಿ ಸಿಗೋದು ಅದ್ರಲ್ಲಿ ಸಿಗಲ್ಲ. ತುಂಬಾ ಜನ ಕೇಳ್ಕೊಟ್ಕೊಂಡು ನಾನು ಯೂಟ್ಯೂಬಲ್ಲೂ ನೋಡ್ಬೋದು, ಯಾವುದೇ ಕಾರಣಕ್ಕೂ ಕೆಲಸ ವಿಷಯದಲ್ಲಿ ಯಾವತ್ತೇ ಕಾರಣಕ್ಕೂ ನಾನು ಮೈನಸ್ ಇಲ್ಲ, ಎಲ್ಲ ಪ್ಲಸ್. ಯಾಕಂದ್ರೆ ಚೆನ್ನಾಗೇ ಕಲಿಸ್ಬೇಕು. ನನ್ನ ಹತ್ರ ಕಲ್ತರು ಅವ್ರ ಒಂದು ಜೀವನ ಕಟ್ಕೊಂಡು ಮೇಡಮ್ ಹತ್ರ ಹೋಗಿದ್ವಿ ಸಾರ್ಥಕ ಆಯ್ತಪ್ಪ ಅಂತಂದ್ರೆ ನನಗೆ ತುಂಬಾನೇ ಖುಷಿ ಆಗತ್ತೆ. ನಾನು ನೀವುಗಳು ಅಷ್ಟೇ ಕಸ್ಟಮರ್ ಕೊಟ್ಕೊಂಡು ಕಸ್ಟಮರ್ ಚೆನ್ನಾಗಿದೆ ಅಂದ್ರೆ ನಿಮ್ಗೆ ಹೆಂಗ್ ಖುಷಿ ಆಗುತ್ತೋ ಹಂಗೆ ನನ್ನ ಸ್ಟೂಡೆಂಟ್ಗಳು ಚೆನ್ನಾಗಿ ಹೊಲ್ದು ಮೇಡಮ್ ಹಿಂಗೆ ಕಸ್ಟಮರ್ಗಳೆಲ್ಲ ನಮಗೆ ಬರ್ತಾ ಇದೆ, ಚೆನ್ನಾಗಿದ್ದೀವಿ ನಾವು ಅಂತ ನನ್ಗೆ ಅದು ಖುಷಿ ಆಗುತ್ತೆ. ಆ ಥರ ನಾನು ಇದರಲ್ಲೇ ನಾನು ಚೆನ್ನಾಗಿ ಕಲಿಸ್ಬೇಕು, ಒಂದಷ್ಟು ಸಾವಿರಾರು ಜನಕ್ಕೆ ನಾನು ವಿದ್ಯೆ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿರೋದ್ರಿಂದ ನಮ್ಮ ಸಂಸ್ಥೆಯಲ್ಲೇ ಮೀಡಿಯಂ ರೇಟಲ್ಲಿ, ನಾವು ಬೆಂಗಳೂರಲ್ಲಿ ಇರೋದು, ಬೆಂಗಳೂರಲ್ಲಿ ಇಷ್ಟು ನಮ್ಮ ಸಂಸ್ಥೆಯಲ್ಲಿ ಮಾಡೋ ರೇಟಿಗೆ ಕಮ್ಮಿಗಂತೂ ಯಾರು ಮಾಡಲ್ಲ. ಆ ಪಕ್ಕದ ಇಲ್ಲಿಂದ ನಮ್ಮ ಪಕ್ಕದ ರೋಡಲ್ಲೂ ಯಾರು ಮಾಡಲ್ಲ. ರೋಡಲ್ಲಿ ಏರಿಯಾ ಯಾಕೆ, ನಮ್ಮ ಪಕ್ಕದ ರೋಡಲ್ಲೂ ಮಾಡಲ್ಲ. ಅವ್ರು ಬೈಕೊಂತಾರೆ, ಇವ್ರೇನು ಕಮ್ಮಿ ಮಾಡ್ತಾರೆ, ಅದಕ್ಕೆ ಇವ್ರಿಗೆ ಜಾಸ್ತಿ ಹಂಗ್ ಜನ ಜಾಸ್ತಿ ಅಂತ ಹಂಗಂತ ಬೈಕೊಂತಾರೆ. ಜನ ಜಾಸ್ತಿ ಅಂತಲ್ಲ, ನಾನು ಹೇಳ್ಕೊಡೋ ವಿಷಯದಲ್ಲಿ ಏನೋ ಒಂದು ತುಂಬಾ ಜಾಸ್ತಿ ಮಾಡ್ಕೊಂಡು ಅಯ್ಯೋ ಇವ್ರ ಹತ್ರ ಅಷ್ಟೊಂದು ಕೊಡ್ಬೇಕಾ ಇಷ್ಟೊಂದು ಕೊಡ್ಬೇಕಂದ್ರೆ ಈ ಬೋಟಿಕ್ ಓಪನ್ ಮಾಡ್ಕೊಳ್ಳೋರು ಚೆನ್ನಾಗಿರೋರು ಬಂದ್ ಕಲಿತಾರೆ. ಬಡವರೆಲ್ಲ ಕಲಿಯಕ್ಕಾಗಲ್ವಲ್ಲ, ಅವರೂ ಕಲಿಬೇಕು, ಬಡವರು ಸಾವ್ಕಾರ ಆಗ್ಬೇಕು, ದುಡ್ಡಿಲ್ಲ ಅಂತ ಕೊರಗಬಾರ್ದು ಅವರು. ಪ್ರತಿ ಹೆಣ್ಣು ಮಕ್ಕಳು ಅವ್ರಿಗೆ ದುಡಿಮೆ ಮಾಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶದಿಂದಲೇ ನಾನು ಕ್ಲಾಸಸ್ ಓಪನ್ ಮಾಡ್ಕೊಂಡು, ಕ್ಲಾಸಿಂದ ಈಗ ಸಂಸ್ಥೆ ಓಪನ್ ಮಾಡ್ಕೊಂಡು ನಂದೇ ಆದ ಸಂಸ್ಥೆಯಲ್ಲಿ ಇಷ್ಟು ಜನಕ್ಕೆ, ಅವಾಗ ಸಂಸ್ಥೆ ಅದು ಯಾರು ಕೇಳಂಗಿರಲ್ಲ. ಹಂಗಾಗಿ ನಮ್ಮ ಸಂಸ್ಥೆ ರೂಲ್ಸ್ ಕಂಡ್ರಮ್ಮ ಯಾರೇನು ಕೇಳಬೇಕು, ನಾನು ಎಷ್ಟಾದ್ರೂ ಕಮ್ಮಿ ಮಾಡ್ಕೊಂತೀನಿ, ಯಾರಿಗೆ ಬೇಕಾದ್ರೂ ಜೋರು ಮಾಡ್ಬೋದು. ಸಂಸ್ಥೆ ಅಧ್ಯಕ್ಷರಾಗಿ ನಾವು ಇದು ಮಾಡ್ಕೊಂಡಿರೋದ್ರಿಂದ ನಾನು ನಂದೇ ಆದ ರೇಟಲ್ಲಿ ಕಡಿಮೆ ರೇಟಲ್ಲಿ ಮಾಡ್ತಾ ಇರೋದು. ನಿಮ್ಗೆ ಹಳ್ಳಿಗಳಲ್ಲಿ ನಾವು ಹೇಳೋ ರೇಟ್ ಜಾಸ್ತಿ ಅನ್ಸುತ್ತೆ, ಬಟ್ ಬೆಂಗಳೂರಲ್ಲಿ ನಮ್ಮ ರೇಟು ಕಮ್ಮಿನೇ. ಲೈವಲ್ಲಿ ಹೇಳ್ಬೋದು ಇಷ್ಟು ಅಷ್ಟು ಅಂತೇಳಿ ನಾನು ರೇಟ್ಗಳನ್ನ ಹೇಳ್ಬೋದು. ಇವಾಗ ಹೇಳಿದ ರೇಟ್ ಇನ್ನೊಂದು 6 ತಿಂಗಳು ಬಿಟ್ಟು ಆ ರೇಟ್ ಇರಲ್ಲ. 6 ತಿಂಗಳು 3-4 ತಿಂಗಳು ಬಿಟ್ಟಾದ್ಮೇಲೆ ರೇಟ್ ಇರಲ್ಲ. ಯಾಕೆ ಅದರದ್ದೇ ಆದ ಟ್ರೆಂಡಿಂಗ್ ಜಾಸ್ತಿ ಆಗುತ್ತೆ, ರೇಟ್ ನಾವು ಜಾಸ್ತಿ ಮಾಡಬೇಕಾಗತ್ತೆ. ತುಂಬ ಮಾಡಲ್ಲ ನಾನು, ಮಾಡಿದ್ರೆ 1000, 1000, 2000 ಜಾಸ್ತಿ ಮಾಡಿರ್ತೀನಿ ಅಷ್ಟೇ. ಯಾಕೆಂದ್ರೆ ಬಾಡಿಗೆ ರೇಟು ಜಾಸ್ತಿ ಆಗಿರುತ್ತೆ, ಇವ್ರಿಗೆಲ್ಲ ಫೀಸ್ಗಳೆಲ್ಲ ಕೊಡೋದಿಲ್ಲ, ರೇಟ್ ಜಾಸ್ತಿ ಇರುತ್ತಲ್ಲ ಯಾರಿಗೆ ಪೇಮೆಂಟ್ಗಳನ್ನ, ಹಾಗಾಗಿ ನಾನು ಜಾಸ್ತಿ ಮಾಡಲೇಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ಮಾಡಿರ್ತೀನಿ, ತುಂಬ ಮಾಡೋಕ್ಕೋಗಲ್ಲ. ಬೇರೆಯವ್ರಿಗೆ ಎಷ್ಟಾರ ಬೈಕೊಳ್ಳಿ, ನನಗೆ ಆತ್ಮತೃಪ್ತಿ ಇದೆ ಅಂತ ಕ್ಲಾಸ್ ಮಾಡ್ಕೊಂಡು ಹೋಗ್ಬೋದು. ಚೇಂಜಸ್ ಆದಾಗ ನಿಮ್ಗೆ ರೇಟ್ಗಳು ಅವತ್ತು ಅಷ್ಟು ಹೇಳಿದ್ರಿ ಇವತ್ತು ಇಷ್ಟು ಅಂತ ಕೇಳ್ತಾರೆ ಅನ್ನೋಕ್ಕೋಸ್ಕರ ಲೈವಲ್ಲಿ ಯಾರೂ ರೇಟ್ ಹೇಳಕ್ ಹೋಗಲ್ಲ, ರೇಟ್ ಹೇಳ್ತಾ ಇಲ್ಲ. ನಾನು ಹೇಳೋದು ಅರ್ಥ ಆಯ್ತಲ್ವಾ? ನೀವು ಇಷ್ಟು ಕಲ್ತಿದ್ದೀವಿ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ನ ನೀವು ಖಂಡಿತವಾಗ್ಲೂ ಹೋಗ್ಲೇಬೇಕು. ಅಪ್ಪ ಕುತ್ಕೊಂಡು ಅಲ್ಲೇ ಕುತ್ಕೊಂಡ್ರಾಗಲ್ಲ. ಡ್ರೆಸ್ಸು ಎಲ್ಲ ಬ್ಲೌಸ್ ಎಲ್ಲ ಪರ್ಫೆಕ್ಟ್ ಬರ್ತಿದೆ ಅಂದ್ರೆ ಡ್ರೆಸ್ ಕ್ಲಾಸು ಕೂಡ ಶುರು ಮಾಡ್ತಾ ಇದ್ದೀನಿ. ಇಷ್ಟು ದಿನ ಮೊದಲೆಲ್ಲ ಏನ್ ಮಾಡ್ತಿದ್ದೆ, ಒಂದೇ ಒಂದೇ ತಿಂಗಳಲ್ಲಿ ಡ್ರೆಸ್ಸು ಬ್ಲೌಸ್ ಎಲ್ಲ ಒಟ್ಟೊಟ್ಟಿಗೆ ಕ್ಲಾಸಸ್ಗೆ ಹೇಳ್ಕೊಡ್ತಾ ಇದ್ದೆ. ಡ್ರೆಸ್ಸು ಗೌನು ಎಲ್ಲ ಒಟ್ಟೊಟ್ಟಿಗೆ ಕ್ಲಾಸ್, ಅರ್ಧ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತಿರ್ತಿತ್ತು. ಅವ್ರು ಕಂಟಿನ್ಯೂಸ್ 4 ತಿಂಗಳು 3 ತಿಂಗಳು ಬರೋರು ಕಲ್ತ್ಕೊಂಡು ಹೋಗೋರು. ಈಗ ತುಂಬಾ ದೂರದಿಂದ ಬರೋರೆಲ್ಲ ಏನ್ ಬರ್ತಾ ಇರೋದ್ರಿಂದ, ತುಂಬ ತುಂಬ ಊರುಗಳಲ್ಲಿ ಫ್ರೆಂಡ್ ಮನೇಲಿ ರಿಲೇಷನ್ ಮನೇಲಿ ಉಳ್ಕೊಂಡು ಬರ್ತಾ ಇರೋದ್ರಿಂದ ನಾನು ಬೇಡ, ಒಂದು ಕೋರ್ಸ್ನೇ ಅವ್ರು ಕಂಪ್ಲೀಟಾಗಿ ಕಲ್ತ್ಕೊಂಡು ಹೋಗ್ಲಿ ಅಂತ ಕೋರ್ಸ್ನ ಸಪ್ರೇಟ್ ಮಾಡಿ Blouse class separate, dress class separate, fashion design separate. ಅವ್ರಿಗೆ ಯಾವ್ದು ಬೇಕೋ ಚೂಸ್ ಮಾಡಿಕೊಂಡು ತಗೊಂಡು ಕಲ್ತ್ಕೊಂಡು ಹೋಗ್ಲಿ ಅಂತೇಳಿ ಮೆಂಬರ್ಗಳನ್ನ ಈ ರೀತಿ ಇಷ್ಟಿಷ್ಟು ಅಂತ ಕ್ಲಾಸ್ಗೆ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ ನಮ್ಮ ಸಂಸ್ಥೆಲಿ. ಅದ್ರಲ್ಲಿ ನನಗೆ ಹೆಮ್ಮೆ, ತುಂಬ ಖುಷಿ ಇದೆ. ಎಲ್ರಿಗೂ ಒಬ್ರಿಗಿನ ಒಬ್ರು ಚೆನ್ನಾಗಿ ತೋರಿಸ್ತಾರೆ. ವಿಡಿಯೋಗಳ್ನು ಹಾಕ್ತಾ ಇರ್ತೀರ, ನೀವು ನೋಡ್ತಾ ಇರ್ತೀರಾ ಅನ್ಸುತ್ತೆ. ಹೌದು ಮ್ಯಾಮ್, ಚೆನ್ನಾಗಿದೆ ಅಂತೀರಾ ಅಲ್ವಾ? ಖಂಡಿತವಾಗ್ಲು ನೀವು ಅದೇ ಥರ ಆಗಬೇಕು. ಏನೂ ಗೊತ್ತಿಲ್ಲದವರು ಬ್ಲೌಸ್ ಬೇಸಿಕ್ ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ಕೊಳ್ಳಿ. ಸ್ವಲ್ಪ ಗೊತ್ತಿದೆ ಅನ್ನೋರು ಅಡ್ವಾನ್ಸ್ ಕ್ಲಾಸಿಗೆ ಸೇರ್ಕೊಳ್ಳಿ. ಅವೆರಡೂ ಗೊತ್ತಿದೆ ಅಂದರೆ ಫ್ಯಾಷನ್ ಡಿಸೈನ್ ಕೋರ್ಸಿಗೆ ಸೇರಿಕೊಂಡು ಚೆನ್ನಾಗಿ ಇಂಪ್ರೂವ್ ಆಗಿ, ಆಯಿತಾ? ಪ್ರತಿ ಒಂದ್ರದ್ದು ವೀಡಿಯೋಸ್ ನಿಮಗೆ ಕೊಡ್ತೀವಿ. ಮತ್ತೆ ಕಸ್ಟಮರ್ಗಳು ಕೊಟ್ಟಾಗ ಹೇಗೆ ನೀವು ಡಿಸೈನ್ ಕ್ರಿಯೇಟ್ ಮಾಡಬೇಕು ಅನ್ನೋದು ನಮ್ಮ ಲೈವಲ್ಲಿ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಎಲ್ಲ ಒನ್ ಬೈ ಒನ್ ಕಲ್ತ್ಕೊಂಡು ನೀವು ಒಂದು ಜನವರಿ ನೆಕ್ಸ್ಟ್ ಮಂತಿಗೆ ನಾವು ಪಿಕಪ್ ಆದ್ವಿ, ನೆಕ್ಸ್ಟ್ ಲೆವೆಲ್ಲೇ ಅಪ್ ಮೇಲೆ ಹೋಗ್ತಾ ಹೋಗ್ಬೇಕು ಅನ್ನೋದು ನೀವು ಮನಸ್ಸಲ್ಲಿ ಇಟ್ಕೊಂಡು ಜಾಯಿನ್ ಆಗಿ ಆರಾಮಾಗಿ ಆಗ್ತೀರಾ. 1000% ಆಗ್ತೀರಾ. 100 200 ಇಲ್ವೇ ಇಲ್ಲ ನಮ್ಮ ಹತ್ರ. ಆದರೆ ಪಿಚ್ಚೆ 1000. ಯಾಕೆ ಅಂದ್ರೆ ನಾವು ಅಷ್ಟು ಕಾನ್ಫಿಡೆನ್ಸಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇರೋ ಟೀಚರ್ಸ್ಗಳಾಗಲಿ ನಾವಾಗಲಿ ಎಲ್ಲರೂ ಹಂಗೆ ಅದೇ ಉದ್ದೇಶದಿಂದ ಹೊರಟಿದ್ದೀವಿ. ಸಿನ್ಸಿಯರ್ ಆಗಿ ನಮ್ಮ ಹತ್ರ ಬಂದ್ರೆ ಅಷ್ಟೇ, ಅವ್ರು ನಗು ಮುಖದಲ್ಲಿ ಒಳಗೆ ಬಂತು ಅಂದ್ರೆ ಅವ್ರು ನಗು ಮುಖದಲ್ಲೇ ಆಚೆಗೆ ಹೋಗ್ಬೇಕು. ಅಷ್ಟು ಖುಷಿ ಖುಷಿಯಾಗಿ ಹೇಳ್ಕೊಡ್ತೀವಿ. ಅವ್ರು ಕಲ್ತ್ಕೊಂಡೇ ಹೋಗ್ಬೇಕು. ಡೌಟು ಪೌಟು ಇರೋದೇ ಇಲ್ಲ. ಹೇಳ್ಕೊಡ್ಬೇಕಾದ್ರೆ ಪರ್ಫೆಕ್ಟಾಗಿ ಹೇಳ್ಕೊಟ್ರೆ ಡೌಟ್ ಎಲ್ಲಿಂದ ಬಂದತ್ತು ಅಲ್ವಾ? ಹಂಗಾಗಿ ನೀವು ಸೇರ್ಕೊಂಡು ಕಲ್ತ್ಕೊಳ್ಳಿ. ಅಡ್ಮಿಷನ್ ಓಪನ್ ಆಗಿದೆ. ಯಾರಾದರೂ ಸೇರ್ಕೋಬೇಕು ಅಂದ್ರೆ ಈ ನಂಬರ್ಗಳಿಗೆ ಫೋನ್ ಮಾಡಿಬಿಟ್ಟು ಕ್ಲಾಸಿಗೆ ಸೇರ್ಕೊಳ್ಳಿ. 1ನೇ ತಾರೀಕಿಂದ ಕ್ಲಾಸ್ ಇರುತ್ತೆ. ಆರಿ ವರ್ಕು, ಕುಚ್ಚು ಎಲ್ಲ ಕ್ಲಾಸು ಶುರುವಾಗ್ತಾ ಇದೆ. ಅದೇ ಸಪ್ರೇಟ್ ವಿಡಿಯೋ ಮಾಡಿ ಕಳಿಸ್ತೀನಿ ನಿಮಗೆ. ಕುಚ್ಚು ಕ್ಲಾಸ್ ಸುಮ್ಮನೆ ಕುತ್ಕೊಂಡು ಟೈಮ್ಗಳು ವೇಸ್ಟ್ ಮಾಡಬೇಡ್ರಪ್ಪ. ಟೈಮ್ಗಳು ಸಿಗೋದು ಕಷ್ಟ. ಅಯ್ಯೋ ಸುಮ್ಮನೆ ಟಿವಿ ನೋಡ್ಕೊಂಡು ಮನೆ ಕೆಲಸ ನೀವು ಮಾಡ್ದಷ್ಟೇ ಎಲ್ಲರೂ ಮಾಡ್ತಿರ್ತಾರೆ. ಮನೆ ಕೆಲಸಗಳು ಎಲ್ರಿಗೂ ಗಂಡ ಇರ್ತಾನೆ, ಮನೆ ಇರ್ತಾರೆ, ಮಕ್ಳು ಇರ್ತಾರೆ, ಎಲ್ಲರೂ ಮಾಡ್ಕೊಂಡು ಈಗ ನಮಗಿಲ್ವಾ? ನಾವ್ ಇಷ್ಟೆಲ್ಲ ಮಾಡ್ತಿರೋ ನಾವೇನು ಸುಮ್ಮನೆ ನಾವು ಕೂತಿರ್ತೀವಿ? ಟೈಮ್ ಎಲ್ರಿಗೂ ಇರಲ್ಲ, ನಾವು ಮಾಡ್ಕೋಬೇಕು ಟೈಮು. ಟೈಮ್ ಮಾಡ್ಕೊಂಡು ಸೇರ್ಕೊಂಡು ಏನಾರ ಕಲ್ತ್ಕೊಂಡು ಒಂದಷ್ಟು ದುಡಿಮೆ ಅಂತ ಮಾಡ್ಕೊಂಡು ನಮ್ಮ ಕಡ್ಗಾಲಕ್ಕೆ ದುಡ್ಡು ಇಟ್ಕೋಬೇಕು ಹೆಣ್ಮಕ್ಳುಗಳು ಪ್ರತಿಯೊಬ್ರು. ಅರ್ಥ ಆಯ್ತಲ್ವಾ? ಸರಿ ಕಣ್ರೋ, ನಾನು ಹೇಳ್ತಾ ಹೋದ್ರೆ ತುಂಬಾನೇ ಹೇಳ್ತಾ ಹೋಗ್ಬಿಡ್ತೀನಿ. ನಿಮ್ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಫೀಲಲ್ಲೇ ನಾನು ಕುತ್ಕೊಂಡ್ಬಿಡ್ತೀನಿ ನಮ್ಮ ಕ್ಲಾಸವ್ರ ಜೊತೆ ಮಾತಾಡಿ ಮಾತಾಡಿ. ಓಕೆ, ಯಾರಾದರೂ ಅಡ್ಮಿಷನ್ ಆಯಿತು, ಎಲ್ಲ ಕ್ಲಾಸ್ ಓಪನ್ ಆಗಿದೆ. ಯಾವ್ಯಾವ ಅಂತಂದ್ರೆ ಬೇಸಿಕ್ ಏನೂ ಗೊತ್ತಿಲ್ಲ ಅಂದ್ರೆ ಬೇಸಿಕ್ ಕ್ಲಾಸು, ಸ್ವಲ್ಪ ಗೊತ್ತಿದೆ ಅಂತಂದ್ರೆ ಅಡ್ವಾನ್ಸ್ ಕ್ಲಾಸು, ಆಮೇಲೆ ಇನ್ನೂ ಎರಡೂ ಗೊತ್ತಿದೆ ಅಂದ್ರೆ ಫ್ಯಾಷನ್ ಡಿಸೈನ್ ಕ್ಲಾಸು ಸೇರ್ಕೊಂಡು ಡ್ರೆಸ್ಸು, ಗೌನು, ಆಮೇಲೆ ಕುಚ್ ಕ್ಲಾಸು, ಆರಿ ವರ್ಕು ಎಲ್ಲ ಕ್ಲಾಸು ಜನವರಿ ಫಸ್ಟ್, ಸಾರಿ ಡಿಸೆಂಬರ್ 1 ಇಂದ ಶುರು ಆಗ್ತಾ ಇದೆ. ಎಲ್ಲ ಕಲ್ತ್ಕೊಂಡು ಜನವರಿ ಹೊತ್ತಿಗೆ ನಿಮ್ಮದೇ ಆದ ಒಂದು ದುಡಿಮೆಯಲ್ಲಿ, ನಿಮ್ಮದೇ ಆದ ದುಡ್ಡಲ್ಲಿ ಜನವರಿ ನ್ಯೂ ಇಯರ್ನ ಆಚರಿಸಿ. ಓಕೆನಾ? ಸರಿ ಕಣ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಏನ್ ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.